ಎಲ್ಲ ಗಾಡಿ ದಸರಾ ಪೂಜೆ ಮಾಡಿ ಹೆಂಗೆ ನಿಂದ್ರಿಸ್ಯಾರ ಪೂರ ಅಷ್ಟು ನೋಡ್ರಿ. ಎಲ್ಲ ಡೂಪ್ಲಿಕೇಟ್ ಹೆಂಗೆ ಅದಾವ ಇವು. ಅಲ್ಲಿ ಒಯ್ಬೇಕು ಗಾಡಿ, ಅಲ್ಲಿ ಶೆಡ್ ಕಡೆ ಬರ್ರಿ ಬಡಾನ ಇಲ್ಲಿಂದ ಗಾಡಿ ತೊಗೊಂಡು ಹೋಗೋಣ. Welcome back to my channel. ಇವತ್ತು ಮೂರನೇ ತಾರೀಕು. ಈಗ ಟೈಮ್ ಎಷ್ಟಾಗೈತೆ ಅಂದ್ರೆ ಏಳು ಐವತ್ತಾಗೈತಿ. ಬೆಳಗ್ಗಿನ ಜಲ್ದಿ ಎದ್ದು ಬಂದು ಪಾಳ್ಯಕ್ಕೆ ಬಂದೀವಿ ನಾವು ಇವತ್ತು. ಯಾಕಂದ್ರೆ ಮೊನ್ನೆ ಎಲ್ಲ ಗಾಡಿ ಲೋಡ್ ಆಗಿದ್ದಿಲ್ಲ, ಅದ್ರ ಸಂಬಂಧ ಪಾಳ್ಯಕ್ಕೆ ಹಚ್ಚಕ್ಕೆ ಅಂತೇಳಿ ಬಂದೀವಿ. ನಮ್ಕಿನ ಮೊದ್ಲು ನಾಲ್ಕು ಗಾಡಿ ಅದಾವ ಇಲ್ಲಿ, ನಮ್ದು ಐದನೇ ಪಾಳೆ. ಎಲ್ಲರೂ ಪೂಜೆ ಮಾಡಿ ಮಾಡಿ ಇಲ್ಲೇ ನಿಂದ್ರಿಸಿ ಹೋಗ್ಯಾರ ಗಾಡಿ. ನೋಡ್ರಿ, ಎಲ್ಲ ಖಾಲಿ ಮಾಡು ಗಾಡಿ. ಒಂದು ಎರಡು ಮೂರು, ಇದು ಒಂದು ನಾಲ್ಕು. ಇಲ್ಲಿ ವಿರೂಪಾಕ್ಷಣ್ಣನ ಗಾಡಿ ಸೈಡ್ನಾಗ ಐತಿ, ಇವನು ಪೂಜೆ ಮಾಡಿ ಇಲ್ಲೇ ನಿಂದ್ರಿಸಿಗ್ಯಾನ. ಮತ್ತು ಅವೆಲ್ಲ ಜೆ ಎಸ್ ಡಬ್ಲ್ಯೂ ಗಾಡಿ ಅವು ಪೂಜೆ ಮಾಡಿ ಎಲ್ಲ ಅಲ್ಲೇ ನಿಂದ್ರಿಸಿಗ್ಯಾರ. ನಮ್ಮ ಗಾಡಿನೂ ಇಲ್ಲಿ ತೊಗೊಂಬಂದು ನಿಂದ್ರಿಸೀನಿ. ನಾವೇನು ಅಷ್ಟು ಜೋರು ಪೂಜೆ ಮಾಡಿಲ್ಲ, ಸಿಂಪಲಾಗಿ ಪೂಜೆ ಮಾಡೀವಿ ಈ ವರ್ಷ. ನಮ್ಮ ಗಾಡಿ ಇಲ್ಲಿ ಐತಿ. ನಿನ್ನೆನ ಪೂಜೆ ಮಾಡಿ ನಾವು ಸಿಂಪಲಾಗಿ. ಆದರೆ ಇಷ್ಟ ನಾವು ಮಾಡೋದು ಪೂಜೆ, ಯಾಕಂದ್ರೆ ದೀಪಾವಳಿಗೆ ಒಂದು ಸ್ವಲ್ಪ ಜೋರು ಮಾಡ್ಬೇಕಂತ ಐತಿ ಈ ವರ್ಷ. ನೋಡೋಣ, ಇವೆಲ್ಲ ಇರ್ಪಾನವ್ರ ಗಾಡಿದು ಎಲ್ಲ ಇಲ್ಲಿ ಹಚ್ಚಾರ ಅವರು ಪೂಜೆ ಮಾಡಿ. ಉಳ್ಕಿದ ಗಾಡಿ ಎಲ್ಲ ಅವು ಪೂಜೆಗೆ ಅಷ್ಟು ಪೂಜೆಗೆ ಆ ಕಡೆ ಹೊಳಿಸಿ ಹಚ್ಬಿಟ್ಟಾರ ಅವರು. ಇನ್ನೂ ಕಂಪ್ನಿ ಓಪನ್ ಆಗಿಲ್ಲ ನಮ್ಮದು. ಫೈನಲ್ ಆಗಿ ಟೈಮ್ ಈಗ ಕರೆಕ್ಟ್ ಒಂದೂವರೆ ಆತ. ಒಂದೂವರೆ ಆದ ಕೂಡ ಎರಡು ಸಣ್ಣ ಗಾಡಿ ಆದ್ವು, ಆದ್ರೆ ಈಗ ಎರಡು ದೊಡ್ಡ ಗಾಡಿ ಹೇಳ್ಯಾರ ಗುಲ್ಬರ್ಗಕ್ಕೆ ಅಂತೇಳಿ. ಒಂದು ಗಾಡಿ ಮಾಡಾಕತ್ತಾರ ಈಗ. ಐತೆ ನೋಡ್ರಿ, ಇದು ಒಂದು ಗಾಡಿ ಹೌದು. ಮತ್ತು ಅದೊಂದು ಗಾಡಿ ಲೋಡಿಂಗ್ ಮಾಡಾಕತ್ತಾರ ಈಗ ಅದೇ, ಅದು ಗುಲ್ಬರ್ಗ ಅಂತೆ. ಒಂದು ಅಲ್ಲಿ ಆ ಕಡೆ ಗಣೇಶ್ ಅವರ ಗಾಡಿ ಆಗಿ ನಿಂತೈತಿ. ಮತ್ತು ಈಗ ಸದ್ಯಕ್ಕೆ ಏನಿಲ್ಲ. ಫೈನಲ್ ಆಗಿ ಟೈಮ್ ಈಗ ನಾಲ್ಕೂವರೆ ಆತ. ಈಗೂ ನಮ್ಮ ಗಾಡಿ ಲೋಡಿಂಗ್ ಬಂದೈತಿ. ಯಾಕಂದ್ರೆ ಗಾಡಿ ಹಚ್ಚಂದ್ರೆ ಈಗ ಅವ್ರು ಹಚ್ಚಿ ಅಂತೇಳಿ ಗಾಡಿ ಹಚ್ಚಕ್ಕೆ ಬಂದೀನಿ. ಈಗ ಮೊದ್ಲು ಗಾಡಿ ಪಳಕ ತೆಗೀನ, ಪಳಕ ತೆಗೆದು ಹಚ್ಚುನಂತ ಈಗ. ಹಾಗೆ ಪೂರಾ ನಮ್ಮದು ಗಾಡಿ ಲೋಡ್ ಆತ. ಲೋಡ್ ಆದ ಕೂಡ ಹಗ್ಗ ತಡಪಲ್ ಹಾಕಿ ಈ ಕಡೆ ಸೈಡ್ ತೊಗೊಂಬಂದೀನಿ. ಇನ್ನೂ ಬಿಲ್ ಬಂದಿಲ್ಲ ನಮ್ದು. ಒಟ್ಟ ನಮ್ದು ಮೂರು ಪಾಯಿಂಟ್ ಲೋಡ್ ಮಾಡೀನಿ. ಎಲ್ಲೆಲ್ಲಿಪ್ಪ ಅಂದ್ರೆ ರಬಕವಿ, ತೀರ್ದಾಳ, ಮಾಲಿಂಗ್ಪುರ ಅಂತಂತೇಳಿ ಇಲ್ಲೇ ತೊಗೊಂಬಂದು ತಾಡ್ಪಲದು ಹಾಕಿ ನಿಂದ್ರಿಸೀನಿ ಈಗ. ಈಗ ಇವು ಎರಡು ಗಾಡಿ ಲೋಡಿಂಗ್ ಹೋಕ್ಕವು. ಅದೊಂದು ದೊಡ್ಡ ಗಾಡಿ ಐತಲ್ಲ, ಅದೊಂದು ಖಾಲಿ ಮಾಡ್ಬೇಕು ಇನ್ನೂ ರೀ. ಇದೊಂದು ಗಾಡಿ ಬಳ್ಳಾರಿ ಪ್ಲಸ್ ಸಂಡೂರು ಆಗೈತಿ. ಇವು ಎರಡು ಗಾಡಿ ಕಾರವಾರ ಆಗ್ಯಾವ ಈಗ. ಇದೊಂದು ಬರೋದು ನೋಡ್ರಿ ಇಲ್ಲಿ ಇಂಟ್ರ. ಇದೊಂದು ಗಾಡಿ ಕಾರವಾರ ಆಗೈತಿ, ಇನ್ನೊಂದು ಮುತ್ಯಾನ ಗಾಡಿ ಕಾರವಾರ ಆಗೈತಿ, ಒಂದು ಗಣಿ ಸಾಬರ್ದು ಶಿವಮೊಗ್ಗ ಆಗೈತಿ. ಇದು ಕಂಪ್ನಿ ಗಾಡಿ ಐತಲ್ಲ ಇಂಟ್ರ, ಇದು ಎಚ್ ಬಿ ಹಳ್ಳಿ ಆಗೈತಿ ನೋಡ್ರಿ. ಫೈನಲ್ ಆಗಿ ಈಗ ರಂಜಾನ ನಮ್ಮ ಹಿಂದಿತ್ತು ಒಂದು ಪಾಳೆ. ಇದು ಒಂದು ಗಾಡಿ ಲೋಡ್ ಆತ. ಈಗ ಇನ್ನೊಂದು ಗಾಡಿ ಲೋಡ್ ಆಗತೈತಿ. ಇದು ಯಾದಗಿರಿ ಪ್ಲಸ್ ಗುಲ್ಬರ್ಗ ಅಂತ ಹೊರಗಿನ ಗಾಡಿ ಕರ್ಸೇವಿ ಈಗ. ಅವರ ಲೋಡ್ ಮಾಡತ್ತಾರ. ಇಲ್ಲಿ ಮುತ್ಯಾನ ಗಾಡಿದು ಎಲ್ಲರ ಗಾಡಿ ಲೋಡ್ ಆಗ್ಯಾವ ಇವತ್ತು. ಟೋಟಲ್ ಈಗ ನಮ್ಮ ಮಾವು ಸಾಬ ಬಳ್ಳೊಳ್ಳಿ ಸೌಕಾರದ ಒಂದು ಗಾಡಿ ಖಾಲಿ ಉಳಿತು. ಆಮ್ಯಾಗ ದಾಲ್ ಸಾಬ್ ಅವನೊಂದು, ಇನ್ನೊಂದು ಸದಾ ಒಂದು ಮೂರು ಮಂದಿ ಆತ. ಹಾಗೆ ಟೈಮ್ ಈಗ ಕರೆಕ್ಟ್ ಏಳು ಗಂಟೆ ಆತ. ಈಗ ನಮ್ಮ ಗಾಡಿದು ಬಿಲ್ಲದು ಎಲ್ಲ ಬಂದೈತಿ. ಅವ್ನು ತೊಗೊಂಡು ಹೊಂಟೀನಿ. ಗಾಡಿನೂ ನಮ್ದು ಇಲ್ಲೇ ಹಚ್ಚಿದ್ದೆ. ಈಗ ಮೊದ್ಲು ಡೀಸೆಲ್ ಪಂಪಿಗೆ ಹೋಗುನು, ಡೀಸೆಲ್ ಪಂಪಿಗೆ ಹೋಗಿ ಡೀಸೆಲ್ ಹಾಕ್ಸೋನು. ಡೀಸೆಲ್ ಹಾಕ್ಸ್ಕೊಂಡು ಹೋದ್ರಾತು ಈಗ ಇಲ್ಲಿಂದ. ಇನ್ನೂ ರಂಜಾನ ಗಾಡಿ ಬಿಲ್ ಬರ್ಬೇಕು. ಅವ ನಮ್ಕಿನ್ನ ಹಿಂದೆ ತುಂಬ್ಯಾನಲ್ಲ, ಆ ಗಾಡಿದು ಬಂದಿಲ್ಲ. ಅವ ಇನ್ನೂ ನಿಂತಾನ. ಅದಕ್ಕೆ ಕಂಪ್ನಿ ಚಾಲೂ ಐತಿ. ಇನ್ನೂ ಟೈಮ್ ಏಳು ಗಂಟೆ ಆತು ಈಗ. ಫೈನಲ್ ಆಗಿ ಗಾಡಿಗೆ ಡೀಸೆಲ್ ಹಾಕ್ಸ್ಬೇಕಿತ್ತು. ಅದಕ್ಕೆ ಇಲ್ಲೇ ಭಾರತ್ ಪೆಟ್ರೋಲ್ ಪಂಪ್ ಇತ್ತು, ಅಲ್ಲೇ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಈಗ ಮನೆ ಕಡೆ ಹೊಂಟೀನಿ.
ಫೈನಲ್ ಆಗಿ ಈಗ ಕರೆಕ್ಟ್ ಟೈಮ್ ಐದು ನಲ್ವತ್ತಾತು. ಎಲ್ಲಿದೇನಪ್ಪ ಅಂದ್ರೆ ಈಗ ನವಲ್ಗುಂದ ನರಗುಂದ ರೀಚ್ ಆಗೇನಿ. ಇಲ್ಲಿ ಒಂದು ಚಾದ ಅಂಗಡಿ ಇತ್ತು, ಹೋಗಿ ಚಾ ಕುಡ್ದ ಇಲ್ಲಿಂದ ಹೋಗುಂಬರ್ರಿ. ಅಲ್ಲಿ ಐತೆ ನೋಡ್ರಿ ಬೆಲ್ಲದ ಚಾ ಅಂಗಡಿ, ಅಲ್ಲೇ ಹೋಗಿ ಚಾ ಕುಡ್ದು ಬಂದೆ. ಈಗ ಇಲ್ಲಿಂದ ಸೀದಾ ಹೋಗೋಣ. ಈಗ ಟೈಮ್ ಈಗ ಕರೆಕ್ಟ್ ಬೆಳಿಗ್ಗೆ ಆರು ಗಂಟೆ ಆತ ನೋಡ್ರಿ. ಅಲ್ಲಿ ಎಲ್ಲ ಹೆಂಗೆ ಕಾಣ್ತೈತಿ. ಮುಂದಾಗ ನಿತ್ಯ ಒಂದು ಬೆಲ್ಲದ ಚಾ ಕುಡ್ದ ಸೀದಾ ಈಗ ಎಲ್ಲಿ ಮಟ್ಟ ಬಂದೇನಂದ್ರೆ ಕುಳಗೇರಿ ಕ್ರಾಸ್ ಇದೆ. ಈ ಕುಳಗೇರಿ ಕ್ರಾಸ್ನಿಂದ ನಾವು ಲೆಫ್ಟ್ ಹೊಡಿಬೇಕ. ಲೆಫ್ಟ್ ಹೊಡೆದ ಸೀದಾ ಒಂದ ನೋಡ್ರಿ ನಮ್ಗೀಗ. ಇದ ನೋಡ್ರಿ ಕುಳಗೇರಿ ಕ್ರಾಸ್. ನಾವ್ ಇಲ್ಲಿಂದ ಲೆಫ್ಟ್ ಹೊಡಿಬೇಕು. ಈಗ ಲೆಫ್ಟ್ ಹೊಡೆದ ಸೀದಾ ಹೋಗಿ ಒಂದು ಹತ್ತು ಕಿಲೋಮೀಟ್ರ್ ಹೋಗಿ ಮತ್ತಲ್ಲೇ ರೈಟ್ ಹೊಡಿಬೇಕು. ರೈಟ್ ಹೊಡೆದು ಹೋಗ್ಬೇಕು. ರಂಜಾನ ಹೋಗ್ಯಾನ ಮುಂದೆ, ಅವಂದು ಗಾಡಿ ಲೋಡಾಗಿತ್ತಲ್ಲ ನಿನ್ನೆ ಬಾಗಲಕೋಟೆ ಬಿಜಾಪುರ, ಅವ ಹಿಂಗೆ ಸೀದಾ ಹೋಗ್ಯಾನ. ನಾವಿಲ್ಲೇ ಲೆಫ್ಟ್ ಹೊಡಿಬೇಕು ಈಗ. ಕರೆಕ್ಟ್ ಈಗ ಅರವತ್ತೈದು ಆತು ನೋಡ್ರಿ ಟೈಮ್. ಇಲ್ಲಿ ಮಠ ಬಂದೇನಿ. ಇವತ್ತಿನ ನಾಷ್ಟ ಬಂದು ನಮ್ಮದು ಇಡ್ಲಿ ವಡ ತೊಗೊಂಡೇನಿ. ಈಗ ಇಡ್ಲಿ ವಡ ತಿಂದು ಹೋಗೋಣ ಇಲ್ಲಿಂದ. ಫೈನಲ್ ಆಗಿ ಮಾಲಿಂಗ್ಪುರ್ ರೀಚ್ ಆಗಿ ಇಲ್ಲೇ ಹಿಂದೆ ಇಡ್ಲಿ ವಡ ಅಂಗಡಿ ಇತ್ತು, ಅಲ್ಲೇ ನಾಷ್ಟ ಮಾಡಿ ಈಗ ಮುಂದೆ ಹೋಗೋಣ ಸೀದಾ ರಬಕವಿ, ರಬಕವಿಯಿಂದ ತೇರದಾಳ. ಟೈಮ್ ಈಗ ಕರೆಕ್ಟ್ ಎಂಟು ನಲವತ್ತೈದು ಆತ. ಈಗ ಮಾಲಿಂಗ್ಪುರ್ ರೀಚ್ ಆಗಿದ್ದೆ, ಇಲ್ಲೇ ನಾಷ್ಟ ಗಿಷ್ಟ ಮಾಡಿ ಸೀದಾ ಬಿಟ್ಟೇನಿ. ಈಗ ಈಗ ಒಂದ್ಯಾಗ ನಮಗೆ ಇಲ್ಲೇ ರಬಕವಿ ಹತ್ತೈತಿ, ಆದ್ರೆ ಅವ್ರು ಲೇಟಾಗಿ ಖಾಲಿ ಮಾಡ್ತಾರ. ಆಮ್ಯಾಗ ಮುಂದೆ ತೇರದಾಳ ಹೋಗ್ಬೇಕು. ಒಟ್ಟ ಮೂರು ಪಾಯಿಂಟ್ ನಮ್ಮದು ಎಲ್ಲೆಲ್ಲಪ್ಪ ಅಂದ್ರೆ ತೇರದಾಳ, ರಬಕವಿ, ಮಾಲಿಂಗ್ಪುರ ಎರಡು ಬ್ಯಾಂಕಿಗೆ ಅದಾವ, ಬ್ಯಾಂಕಿಗೆ ಖಾಲಿ ಮಾಡ್ಬೇಕು. ಬರ್ರಿ ಹೋಗೋಣ ಸೀದಾ ಒಂದನೇ ಪಾಯಿಂಟ್ ತೇರ್ದಾಳಕ್ಕೆ ಹೋಗೋಣ. ಫೈನಲ್ ಆಗಿ ಈಗ ರಬಕವಿ ರೀಚ್ ಇದೆ. ಇಲ್ಲಿ ಐತಿ ನೋಡ್ರಿ ಹಜಾರೆ ಬಜಾರ್ ಇಂಥದ ದೊಡ್ಡದ, ಅಲ್ಲಿ ಇನ್ನೊಂದು ಐತಿ, ಅಲ್ಲಿ ಖಾಲಿ ಮಾಡ್ಬೇಕು ನಾವು. ಐತಿ ನೋಡ್ರಿ ಇಲ್ಲಿ ಹಜಾರೆ ಟೆಕ್ಸ್ಟೈಲ್ ಅಂತೇಳಿ ಇಂಥದ ಅಲ್ಲಿ ಐತಿ ಇನ್ನೊಂದು ಹಜಾರೆ ಬಜಾರ್ ಅಂತೇಳಿ, ಅಲ್ಲಿ ಖಾಲಿ ಮಾಡ್ಬೇಕು ನಮ್ಮ ಗಾಡಿ. ಇಲ್ಲಿ ಐತಿ ನೋಡ್ರಿ ಇನ್ನೊಂದು ಹಜಾರೆ ಬಜಾರ್, ಇಲ್ಲಿ ಖಾಲಿ ಮಾಡ್ಬೇಕು ನಾ ಆ್ಯಕ್ಚುಲಿ ಗಾಡಿ. ಆದ್ರೆ ಈಗ ನಮ್ದು ಇನ್ನೊಂದು ಪಾಯಿಂಟ್ ಮುಂದೆ ಐತಿ, ಇಲ್ಲಿಂದ ಹತ್ತು ಕಿಲೋಮೀಟ್ರ್. ಆ ಊರಿಗೆ ಹೋಗಿ ಅಲ್ಲಿ ಬ್ಯಾಂಕಿಗೆ ಇಳಿಸಿ ಬರ್ಬೇಕು. ಆ ಬ್ಯಾಂಕಿಗೆ ಇಳಿಸಿ ಬರೋಣ ಅದು ಮೊದ್ಲು. ಇನ್ನೂ ಓಪನ್ ಆಗಿರಂಗಿಲ್ಲ ಇದೆ, ಹತ್ತು ಗಂಟೆ ಮ್ಯಾಗ ಅದು ಓಪನಿಂಗ್ ಎಲ್ಲ. ಅದಕ್ಕೆ ಬ್ಯಾಂಕು ಹತ್ತು ಗಂಟೆ ಆಕೈತಿ. ಆ ಕಡೆಯಿಂದ ಈ ಕಡೆ ಬಂದ್ರ ಆತಂತೆ. ಈಗ ಅಲ್ಲೇ ಹೊಂಟೇನಿ ಈಗ. ಫೈನಲ್ ಆಗಿ ಇಲ್ಲಿಂದ ಇನ್ನೂ ಆರು ಕಿಲೋಮೀಟ್ರ್ ಐತಿ ನೋಡ್ರಿ. ಇಲ್ಲಿ ಹಂಗೆ ಕಟ್ರದ ಸಂಜು ಲೈವಟ್ ಅಂತ. ಪುರಸಭಾ ಕಾರ್ಯಾಲಯ ತೇರದಾಳ, ಹಾರ್ದಿಕ ಸುಸ್ವಾಗತ. ಈಗ ತೇರ್ದಾಳಕ ರೀಚ್ ಇದೆ. ನಾವಿನ್ನು ಅನ್ಲೋಡ್ ಮಾಡೋ ಪಾಯಿಂಟ್ ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ತೋರ್ಸತೈತಿ. ಬರ್ರಿ ಹೋಗೋಣ. ಟೈಮ್ ಒಂಬತ್ತು ಗಂಟೆ ಮ್ಯಾಗ ಆಗೈತಿ ಈಗ ಕರೆಕ್ಟ್.
ಫೈನಲ್ ಆಗಿ ಕರೆಕ್ಟ್ ಟೈಮಿಗೆ ಒಂಬತ್ತುವರೆ ಆತ. ಇದು ಎಸ್ ಬಿ ಐ ಬ್ಯಾಂಕ್ ಐತಿ ನೋಡ್ರಿ ತೇರದಾಳ. ಇಲ್ಲೇ ಖಾಲಿ ಮಾಡ್ಬೇಕು, ಫಸ್ಟ್ ಫ್ಲೋರ್ ಮ್ಯಾಗ ಒಯ್ಬೇಕು ಅವ್ರು. ಅದಕ್ಕೆ ಅವ್ರ ಬ್ಯಾಂಕಿನ ಸಿಬ್ಬಂದಿಗಳು ಬಂದು ಒಯ್ಯಾಕತ್ತಾರ ಮಟ್ರಲ್ಲ. ಇಲ್ಲೇ ಇಳ್ಸಾತೇನ ಈಗ. ಒಂದನೇ ಪಾಯಿಂಟ್ ಇದು ನಮ್ಮದು ಎಸ್ ಬಿ ಐ ಬ್ಯಾಂಕ್. ಆಮ್ಯಾಗ ಇನ್ನೊಂದು ಪಾಯಿಂಟ್ ಐತಿ. ಫೈನಲ್ ಆಗಿ ತೇರದಾಳ ಒಂದು ಪಾಯಿಂಟ್ ಖಾಲಿ ಆತ ಸ್ಟೇಟ್ ಬ್ಯಾಂಕ್. ಇನ್ನೊಂದು ಪಾಯಿಂಟ್ ನಮ್ಗೆ ರಬಕವಿ ಐತಿ, ಹಜಾರೆ ಬಜಾರ ಬರೋ ಹೊತ್ನ್ಯಾಗ ತೋರ್ಸಿದ್ನಲ್ಲ, ಅಲ್ಲಿ ಅನ್ಲೋಡ್ ಮಾಡ್ಬೇಕು. ಅಲ್ಲಿ ಭಾಳ ಇಲ್ಲ, ಒಂದು ನಾಲ್ಕು ಪೀಸ್ ಗಾದಿ, ಒಂದು ಎರಡು ಪೀಸ್ ಶಾಂಪಲ್ ಪೀಸ್ ಅದಾವ ಅಷ್ಟೇ ಅವಾದ್ರ ಆತಲ್ಲಿ. ಇನ್ನು ನೆಕ್ಸ್ಟ್ ಮತ್ತೊಂದು ಸ್ಟೇಟ್ ಬ್ಯಾಂಕ್ ಐತಿ ಮಹಾಲಿಂಗಪುರ, ಅಲ್ಲಿ ಹೋಗ್ಬೇಕು. ಸಿಟಿ ಬಿಟ್ಟು ಸಿಕ್ಕಾಪಟ್ಟಿ ಮೇನ್ ಊರಾಗ ಐತಿ ಇದು ತೇರ್ದಾಳದಾಗ. ಆದ್ರೆ ಬಸ್ ಸ್ಟ್ಯಾಂಡ್ ಗಿಸ್ಟ್ಯಾಂಡ್ ಎಲ್ಲ ಇಲ್ಲೇ ಐತಿ. ಆದ್ರೆ ಬಸ್ ಸ್ಟ್ಯಾಂಡ್ ಗಿಸ್ಟ್ಯಾಂಡ್ ದಾಟಿ ಎರಡು ಕಿಲೋಮೀಟ್ರ್ ಒಳಗೆ ಬರ್ಬೇಕು ಇಲ್ಲಿ. ಅದ್ರಲ್ಲಿ ಐತಿ ಇದು ಬ ಅದಕ್ಕೆ ಖಾಲಿ ಮಾಡಿದೆ ಈಗ. ಅಲ್ಲೇ ಕೆಳಗೆ ಒಂದು ಮನೆಯೊಳಗೆ ಪಾಪ ತೀರ್ಕೊಂಡ್ಬಿಟ್ಟಿದ್ರೆ ನೋಡ್ರಿ. ಇಲ್ಲಿ ಐತಿ ಬಸ್ ಸ್ಟ್ಯಾಂಡ್, ಅಲ್ಲಿ ಹೋಗಿ ಹಿಂದೆ ಖಾಲಿ ಮಾಡಿ ಬರ್ಬೇಕು. ಅಲ್ಲೇ ಒಂದು ಮನೆಯೊಳಗೆ ತೀರ್ಕೊಂಡಿದ್ರೆ ಅದಕ್ಕೆ ಅವ್ರಿಗೆ ಫೋನ್ ಹಚ್ಚಿ ಸರ ಮತ್ತೆ ಹಿಂಗೆ ಆಗೈತ್ರಿ ಇಲ್ಲ ಅಂತಂದ್ವಿ. ಅವ್ರ ಅರ್ಜೆಂಟ್ ಬಂದ್ರೆ ಖಾಲಿ ಮಾಡಿದ್ರೆ ಪಾಪ. ಇಲ್ಲಿಕಂದ್ರೆ ಅವ್ರು ಜಲ್ದಿ ಬರ್ಲಿಕ್ಕಂದ್ರೆ ಹತ್ತುವರೆ ಮಟ್ಟ ನಿಂದಿರ್ಬೇಕಿತ್ತು. ಕರೆಕ್ಟ್ ಈಗ ಒಂಬತ್ತುವರೆಗೆ ಅಂದ್ರೆ ಒಂದು ಪಾಯಿಂಟ್ ಖಾಲಿ ಆತು ನಮ್ದು ಈಗ. ಫೈನಲ್ ಆಗಿ ಸೆಕೆಂಡ್ ಪಾಯಿಂಟ್ ನಮ್ದು ಹಜಾರೆ ಬಜಾರ್ ರಬಕವಿ. ಇಲ್ಲೇ ಬಂದೆ. ಇಲ್ಲಿ ಬಂದ ಕೂಡಲೇ ಅವ್ರದ್ದು ಗಾಡಿ ಮೊನ್ನೆ ನಮ್ದು ಇಲ್ಲಿ ಖಾಲಿ ಮಾಡಿದ್ರು, ಅದಕ್ಕೆ ನಾ ಇಲ್ಲಿ ಹಚ್ಚಿದ್ದೆ. ಈಗ ಇಲ್ಲಿ ಬೇಡ, ಹಿಂದಿನ ಗೇಟಿಗೆ ಅನ್ನತ್ತಾರ ಈಗ ಅವ್ರು. ಇಲ್ಲೇ ಫ್ರಂಟ್ ಗೇಟ್ನಾಗ ಇತ್ತು ನಮ್ಮ ಗಾಡಿ, ಆದ್ರೆ ಈಗ ಹಿಂದಿನ ಗೇಟಿಗೆ ಒಯ್ಬೇಕಂತ. ಈಗ ಆನಿ ನೋಡ್ರಿ ಎಲ್ಲ ಡೂಪ್ಲಿಕೇಟ್ ಹೆಂಗೆ ಅದಾವ ಇವು. ಅಲ್ಲಿ ಒಯ್ಬೇಕು ಈಗ ಗಾಡಿ, ಅಲ್ಲಿ ಶೆಡ್ ಕಡೆ ಬರ್ರಿ ಬಡಾನ ಇಲ್ಲಿಂದ ಗಾಡಿ ತೊಗೊಂಡು ಹೋಗೋಣ. ಫೈನಲ್ ಆಗಿ ನಮ್ದು ಇದೊಂದು ಪಾಯಿಂಟ್ ಖಾಲಿ ಆತ ಹಜಾರೆ ಬಜಾರೆ. ಪೂರಾ ಖಾಲಿ ಮಾಡಿ ಹೊಂಟೇನ ಈಗ. ಇದ ನೋಡ್ರಿ ಹಜಾರೆ ಬಜಾರೆ ಪೂರಾ ಅಂತೂ ಇಲ್ಲಿ ಗಾಡಿ ಖಾಲಿ ಆತ. ಇನ್ನು ನೆಕ್ಸ್ಟ್ ಇವ್ರದ್ದು ನಮ್ಗೆ ಇನ್ನೂ ಎರಡು ಪಾಯಿಂಟ್ ಅದ. ಒಂದು ಪಾಯಿಂಟ್ ಅವ್ರ ಮನೆಗೆ ಇಳಿಸ್ರಿ, ಅದ್ರ ಚಾರ್ಜ್ ಇನ್ನೂ ಕೊಡ್ತೀವಿ ಅಂದಾರ. ಆಯ್ತು ತೋರಿ ಅಂತ ಹೇಳೀವಿ. ಮಾಲಿಂಗ್ಪುರದಾಗ ಎರಡು ಪಾಯಿಂಟ್ ನಮ್ದು ಈಗ, ಒಂದು ಸ್ಟೇಟ್ ಬ್ಯಾಂಕ್, ಒಂದು ಮ್ಯಾನೇಜರ್ ಮನಿ. ಬರ್ರಿ ಹೋಗುನ್ ಸೀದಾ ಮಾಲಿಂಗ್ಪುರ. ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಐತಿ ಬರೀ. ಫೈನಲ್ ಆಗಿ ಇದು ಒಂದು ಮನೆ ಖಾಲಿ ಆತ. ಇಲ್ಲಿ ನೋಡ್ರಿ, ಇಲ್ಲೇ ಮಿರರ್ ಒಳಗೆ ಕಾಣ್ತದಲ್ಲ, ಇದೇ ಮನೆಗೆ ಖಾಲಿ ಮಾಡಿದೆ ಈಗ. ಇಲ್ಲಿಂದ ಹೋಗುನ್ ಈಗ ಸೀದಾ. ನಮ್ದು ಇನ್ನೂ ಸ್ಟೇಟ್ ಬ್ಯಾಂಕ್ ಐತಿ, ಅದು ಒಂದು ಸ್ಟೇಟ್ ಬ್ಯಾಂಕ್ ಅನ್ಲೋಡ್ ಆಗ್ಬಿಟ್ರೆ ಆತು ನಮ್ದು ಎಲ್ಲ ಪೂರ ಅನ್ಲೋಡಿಂಗ್. ಈಗ ಹೋಗೋಣ ನಾವು ಇಲ್ಲಿಂದ ಸೀದಾ. ಎಲ್ಲ ಗಾಡಿ ದಸರಾ ಪೂಜೆ ಮಾಡಿ ಹಂಗೆ ಸರ್ ಪೂರ ಅಷ್ಟು ಪೂರ ಎಲ್ಲ ಒಂದೇ ಕ್ಯಾಂಟರ್ ಅದ. ಎಲ್ಲ ಒಬ್ಬರು ಇರ್ಬೇಕು ಅವ, ಸೇಮ್ ಅದಾವ ಅಷ್ಟು ಗಾಡಿ, ಸೀರಿಯಲ್ ನಂಬರ್ ಅಷ್ಟು. ಫೈನಲ್ ಆಗಿ ಅವ್ರ ಮನೆ ಕಡೆ ಖಾಲಿ ಮಾಡಿ ಸೀದಾ ಬ್ಯಾಂಕ್ ಕಡೆ ಬಂದೆ ಈಗ. ಆದ್ರೆ ಬ್ಯಾಂಕ್ ಕಡೆ ಬ್ಯಾಂಕ್ ನಮ್ಗೆ ರೈಟ್ ಸೈಡ್ ಆಗೈತಿ ಈಗ. ಆದ್ರೆ ಈ ಕಮಾನ್ ಐತಲ್ಲ, ಈ ಕಮಾನ್ಲಿಂದ್ರ ಯೂಟರ್ನ್ ಮಾಡ್ಕೊಂಡು ಹೋಗ್ಬೇಕು ಈಗ ನಾವು ಮತ್ತೆ ಹೊಳ್ಳಿ ಬ್ಯಾಂಕಿಗೆ.
Take the next right toward Mahalingpur, Mudhol Road, Nipani, Mudhol Road, then turn right.
ಇಲ್ಲೇ ಯೂಟರ್ನ್ ಮಾಡ್ಕೊಂಡು ಮತ್ತೆ ಹೋಗ್ಬೇಕು ಈಗ ಇದೇ ರೋಡ್ ಹಿಡ್ದು. ಅಲ್ಲೇ ಐತೆ ಅದು ಬ್ಯಾಂಕ್ ಹಿಂದೆ. ಯಾಕಂದ್ರೆ ಅವ್ರ ಮ್ಯಾನೇಜರ್ ಹೇಳಕ್ ಕಳ್ಸಿದ್ರೆ ಅಲ್ಲಿ ನಮ್ಮ ಬ್ಯಾಂಕ್ ಕಡೆ ಯೂಟರ್ನ್ ಮಾಡಕ್ಕೆ ಕಮ ಜಾಗ ಇಲ್ರಿ, ಸೀದಾ ಅಲ್ಲಿ ಹಿಂದೆ ಐತಿ ನೋಡ್ರಿ ಕಮಾನ, ಕಮಾನ್ ಕಡೆ ಹೋಗಿ ಬಳಸ್ಕೊಂಬರ್ರಿ ಅಂತಂದ್ರೆ ಆಯ್ತು ತೋರಿ ಸರ್ ಅಂತೇಳಿ.
ಬರ್ರಿ, ಈಗ ಇದೊಂದು S B I bank ಹೋಗೋಣ.
In three hundred meters, your
final ಆಗಿ ಇದೊಂದು ಎಸ್ ಬಿ ಐ ಬ್ಯಾಂಕ್ ನೋಡ್ರಿ. ಇದೊಂದು ಅವ್ರಿಗೆ ಹೋಗಿ ಬೆಟ್ಟ ಬಂದಿನಿ. ನಮ್ಗೆ ರಿಸೀಡ್ ಗಿಸೀಡ್ ಎಲ್ಲ ಸೀಲ್ ಹೊಡೆದು ಕೊಟ್ಟಾರ, ಆದ್ರೆ ಇನ್ನೂ ಮಟ್ರಿಯಲ್ ಖಾಲಿ ಮಾಡಿಲ್ಲ. ನಮಗೆ ಖಾಲಿ ಮಾಡಲಿ ಬೀಳಲಿ, ನಾವು ಹಂಗ್ಯಾರ ಸೀಲ್ ಹೊಡಿದು ಕೊಡದಿತ್ತವ್ರೆ ಹೊಡೆದು ಕೊಟ್ಟಾರ. ಇದಷ್ಟು ಮಟ್ರಿಯಲ್ ಈಗ ಇಲ್ಲೇ ಖಾಲಿ ಮಾಡ್ಬೇಕು. ಫೈನಲ್ ಆಗಿ ಹನ್ನೆರಡು ಗಂಟೆ ಐದು ನಿಮಿಷ ಆತ. ಈಗ ನಮ್ಮ ನಾಲ್ಕು ಪಾಯಿಂಟ್ ಖಾಲಿ ಅದಾವು. ಮತ್ತು ಒಳ್ಳೆ ನಾವೀಗ ಅಲ್ಲಿ ಹೋಗ್ಬೇಕು. ಮ್ಯಾಟ್ರಸ್ ಎಲ್ಲಿ ಖಾಲಿ ಮಾಡಿದಲ್ಲ ಅಲ್ಲಿ ಹೋಗ್ಬೇಕು. ಅಲ್ಲಿ ಹೋಗಿ ಮತ್ತೆ ಒಳ್ಳೆ ರಿಟರ್ನ್ ಮ್ಯಾಟ್ರಸ್ ಹೇರ್ಕೋಬೇಕದ. ಹೇರ್ಕೊಂಡು ಮತ್ತೆ ಒಳ್ಳೆ ಹುಬ್ಳಿಗೆ ಹೋಗ್ಬೇಕು. ಯಾಕಂದ್ರೆ ಅದು ಚೇಂಜ್ ಬಂದೈತೆ ಅವ್ರಿಗೆ ಮಟ್ರಿಯಲ್. ಅದ್ರ ಸಂಬಂಧ ಮತ್ತೀಗ ಮ್ಯಾಟ್ರಸ್ ಇಳಿಸಿ ಬಂದಿವಲ್ಲ, ಅದ ಮನೆಗೆ ಹೋಗಿ ತೊಗೊಂಬರ್ಬೇಕು ಈಗ. ಇಲ್ಲೇ ನೋಡಿದ್ರೆ ಈಗ ಸಿಗ್ನಲ್ ಬಿದ್ದೈತಿ. ಇವತ್ತೆಲ್ಲ ಟೈಮ್ ಎಷ್ಟು ಇವತ್ತು ಭಾಳ. ಫೈನಲ್ ಆಗಿ ಅವ್ರ ಮನೆಗೆ ಹೋಗಿ ಅದೊಂದು ಮ್ಯಾಟ್ರಸ್ ಹಾಕೋದು ಹಾಕೊಂಡೆ. ಅಲ್ಲೇ ಹಿಂದೈತಿ ನೋಡ್ರಿ, ಅಲ್ಲಿ ಕಾಣ್ತೈತಿ. ಅದು ಮ್ಯಾಟ್ರಸ್ ಹಾಕೊಂಡ್ವಿ. ಬಿಸಿಲು ಮಾತ್ರ ಸಿಕ್ಕಾಪಟ್ಟಿ ಐತಿ ಇಲ್ಲಿ ಸದ್ಯಕ್ಕೆ. ಎಲ್ಲ ಕಡೆ ನೀರು ಅದಾವ. ಮೊದ್ಲ ತಾಡ್ಪಲ ರಜಿನ್ ಅದ, ಆ ನಮೂನಿ ಹೀಟ್ ಆಗತೈತೆ ಅದ. ಅಂದ್ರೂ ಅದನ್ನ ಹಾಕ್ಬೇಕಾಗ್ತ ಈಗ ಅದಕ್ಕೆ, ಯಾಕಂದ್ರೆ ಮುಂದೆ ಮಳಿ ಬರಲಿ ಬಿಡ್ಲಿ ಅಂತೇಳಿ. ಬರ್ರಿ ಈಗ ಇಲ್ಲಿಂದ ಸೀದಾ ಹೋಗೋಣ. ಟೈಮ್ ಹನ್ನೆರಡುವರೆ ಆತು ಈಗ. ಮತ್ತು ಒಳ್ಳೆ ಸೀದಾ ಈಗ ಮತ್ತೆ ಕಮಾನ್ ಕಡೆ ಬಂದೆ. ಯಾಕಂದ್ರೆ ಇಲ್ಲೇ ಎಸ್ ಬಿ ಐ ಇದನ್ನ ಐತಲ್ಲ ಅದ ಬ್ಯಾಂಕ, ಅಲ್ಲೇ ಬಂದೆ ಈಗ ಮತ್ತು. ಯಾಕಂದ್ರೆ ಇಲ್ಲಿ ಏನಿಲ್ಲ ನಮ್ದು, ಎಲ್ಲ ಸೀಲ್ ಗೀಲ್ ಎಲ್ಲ ಹಾಕಿ ಕೊಟ್ಬಿಟ್ರ ಆಗಲಕ್ಕ. ಅದನ್ನ ತೊಗೊಂಡ್ ಈಗ ಸೀದಾ ಹೋಗೋಣ. ಇಲ್ಲಿಗೆ ಮಾಲಿಂಗ್ಪುರ ಎಂಡ್ ಆತು ಈಗ ಈ ಕಮಾನಕ್ಕೆ. ಈ ಕಡೆಂತ್ರ ಏನು ಚಲೋ ಆಕತ್ತಿಲ್ಲ, ಎಲ್ಲ ಮುಧೋಳ ಸಂಬಂಧ ಇದ್ದಿದ್ದು ಈಗ ಅದ. ಬರ್ರಿ ಹೋಗೋಣ. ರಂಜಾನು ಬರಾಕತ್ತಾನಂತ ಬಾಗಲಕೋಟೆ ಅದಾನೆ ಅಂದದ್ ನಾವು. ಅವ ಜಲ್ದಿ ಹೋಗ್ಕಾನ, ಅವನ್ಕಿನ್ನ ಲೇಟಾಗಿ ನಮ್ದು ಆತು ಇವತ್ತೆ. ಇಂದ ಇನ್ನೂ ಹದಿನೈದು ಕಿಲೋಮೀಟ್ರ್ ಐತಿ. ಏನಪ್ಪ ಅಂದ್ರೆ ಮುಧೋಳ. ಆ ಕಡೆಂತ್ರ ಮತ್ತೆ ಲೋಕಾಪುರ ಒಂದು ಇಪ್ಪತ್ತು ಕಿಲೋಮೀಟ್ರ್, ಆ ಕಡೆಂತ್ರ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್, ಇನ್ನೂ ಎಪ್ಪತ್ತು ಎಂಬತ್ತು ಕಿಲೋಮೀಟ್ರ್ ಹೋಗ್ಬೇಕು ನಾವು ಕೊಳಗೇರಿ ಕ್ರಾಸಿಗೆ. ಆ ರಂಜಾನ ಅಲ್ಲಿ ಪಾಸ್ ಆಗಿರ್ತಾನೆ ಅಲ್ಲಿಗೆ. ಈಗ ಕರೆಕ್ಟ್ ಎರಡು ಗಂಟೆ ಆಯ್ತು. ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಈಗ ನಾನ್ ಸ್ಟಾಪ್ ಅಲ್ಲಿಂದ ಬ್ಯಾಂಕ್ ಅದು ಖಾಲಿ ಮಾಡಿ ಅವ್ರ ಮನ್ಯಾಗ ಮಟೀರಿಯಲ್ ತಗೊಂಡು ಒಳ್ಳೆ ಗಾಡ್ಯಾಗ ಹಾಕೊಂಡು ಸೀದಾ ಈಗ ಎಲ್ಲಿ ಮಠ ಬಂದೇನಂದ್ರೆ ಕರೆಕ್ಟ್ ಇಲ್ಲಿಂದ ಇನ್ನು ನವಲ್ಗುಂದ ಐವತ್ಮೂರು ಕಿಲೋಮೀಟ್ರ್ ಐತಿ. ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು ನಾವು, ಲೆಫ್ಟ್ ಹೊಡೆದು ಹೋಗ್ಬೇಕು ಸೀದಾ. ಈಗ ಎಲ್ಲಿದೆ ಅಂದ್ರೆ ಕಾಕನೂರು, ಕಾಕನೂರು ದಾಟಿ ಬರತೇನೆ ನಾ ಈಗ. ಫೈನಲ್ ಆಗಿ ಖಾಲಿ ಮಾಡಿ ಕುಳಗೇರಿ ಕ್ರಾಸಿಗೆ ಬಂದೆ ಈಗ. ಅಲ್ಲೇ ಊಟದ ಅಂಗಡಿ ಇಲ್ಲಿ ಒಂದು ಐತಿ, ನೋಡೋಣಂತೆ. ಇಲ್ಲೇ ಎಲ್ಲಾರ ಅದಾವ, ಎಗ್ ರೈಸ್ ಅಂಗಡಿನೂ ಅದಾವು, ಅಲ್ಲೇ ಮುಂದೆ ರೈಸ್ ಬಜ್ಜಿನೂ ಕೊಡ್ತಾರೆ. ಎಲ್ಲಿ ಚಲೋ ಐತಿ ಅಲ್ಲೇ ಮಾಡಿ ಹೋದ್ರಾತ್ ಈಗ ಅಂತ ಗಾಡಿ ನಿಲ್ಸ್ಕೊಂಬರ್ರಿ ಇಲ್ಲಿ ಎಲ್ಲಾರ ಸೈಡ್.
ಫೈನಲ್ ಆಗಿ ಇಲ್ಲೇ ಕುಳಗೇರಿ ಕ್ರಾಸ್ನಾಗ ಸೈಡ್ ಹಾಕಿ ಈಗ ರೈಸ್ ಬಜ್ಜಿ ಉಣ್ಣಾತೀನಿ. ರೈಸ್ ಬಜ್ಜಿ ಊಟ ಮಾಡಿ ಹೋದ್ರ ಇಲ್ಲಿಂದ. ಫೈನಲ್ ಆಗಿ ಇಲ್ಲೇ ಕುಳಗೇರಿ ಕ್ರಾಸ್ನಾಗ ಈಗ ರೈಸ್ ಬಜ್ಜಿ ತಿಂದೆ. ಯಾಕಂದ್ರೆ ಭಾಳ ದಿನ ಆಗಿತ್ತು ರೈಸ್ ಬಜ್ಜಿ ತಿಂದೆ. ಗುಲ್ಬರ್ಗ ಬಿಜಾಪುರ ಹೋದ್ರೆ ಅಷ್ಟೇ ತಿಂತಿದ್ವಿ. ಅದಕ್ಕೆ ಈಗ ತಿಂದೆ. ಇಲ್ಲಿಂದ ಹೋಗೋನಿಗೆ ಸೀದಾ. ಅಲ್ಲಿಂದ ಊಟ ಮಾಡಿ ಸೀದಾ ಈಗ ನವಲ್ಗುಂದ ರೀಚ್ ಆದೆ. ಟೈಮ್ ಎಷ್ಟಾಗೈತೆ ಅಂದ್ರೆ ಈಗ ಮೂರು ನಲ್ವತ್ತೈದು ಆತೆ. ನವಲ್ಗುಂದ ರೀಚ್ ಆದೆ ನಾನು. ಇಲ್ಲಿಂದ ಇನ್ನೂ ನಲ್ವತ್ತು ಕಿಲೋಮೀಟ್ರ್ ಐತೆ ನಮ್ಗೆ ಹುಬ್ಳಿ. ಐದು ಗಂಟೆ ಮಟ್ಟ ಹೋಗ್ತೇನೆ ನಾ ಆರಾಮ. ಕರೆಕ್ಟ್ ಬಸ್ ಸ್ಟ್ಯಾಂಡ್ ಕಡೆ ಬಂದೆ. ಆದ್ರೆ ಇಲ್ಲೇ ಒಂದು ಸ್ವಲ್ಪ ಟ್ರಾಫಿಕ್ ಆಕೈತಿ ಈಗ ಭಾಳ. ಯಾಕಂದ್ರೆ ಇಲ್ಲಿ ಬಸ್ ಸ್ಟ್ಯಾಂಡ್ ಐತಲ್ಲ, ಇಲ್ಲಿ ಒಳಗೆ ಬಸ್ ಹೋಗೋದು ಬರೋದು ಇರ್ತೈತಿ. ಇದೊಂದು ಚೌದ ಸೋಲಾ ವೀಲ್ ಗಾಡಿ ಹೊಂಟೈತಿ ಈಗ ಇದು. ಇದರಿಂದ ನಾವು ಹಗುರ್ಕೋಬೇಕ ನೋಡ್ರಿ. ಅಲ್ಲಿ ಬಸ್ ಅಲ್ಲಿ ಒಳಗೆ ಹೋಗ್ಕೋರ ಹಂಗ್ರೂಟ್ನ್ಯಾಗ ಬಂದು ಬಂದ ಒಳಗೆ ಹೋಗ್ಬಿಡ್ತಾರ ಅವ್ರು ಬಡ ಬಡ. ಅದಕ್ಕೆ ಫೈನಲ್ ಆಗಿ ಕುಸುಗಲ್ ರೀಚ್ ಆದ ಈಗ. ಇಲ್ಲಿಂದ ಹುಬ್ಳಿ ಬರೀ ಹತ್ತು ಕಿಲೋಮೀಟ್ರ್ ಐತಿ. ಬರ್ರಿ ಸೀದಾ. ರಂಜಾನ್ ನಮ್ಕಿನ ಮೊದ್ಲಿದ್ದಲ್ಲ ಅವ ಕಂಪ್ನಿ ಮುಟ್ಟ್ಯಾನಂತೀಗ. ಏನು ಸದ್ಯಕ್ಕೆ ಲೋಡಿಂಗ್ ಆಗಿಲ್ಲ ಅಂತಂದ. ಆಯ್ತಪ್ಪ, ನಾವು ಇಂದ ಅದೇವಿ ಬರಾಕತ್ತೇನಿ ಅಂತೇಳಿ ನಮ್ಗೆ. ಈಗ ಕುಸುಗಲ್ ಹತ್ರ ಹೋಗೋಣ ಈಗ ಸೀದಾ. ಫೈನಲ್ ಆಗಿ ಕರೆಕ್ಟ್ ಆಗಿ ಈಗ ರಿಂಗ್ ರೋಡ್ ಹತ್ರ ನಾನು. ಇಲ್ಲಿಂದ ಭಾಳ ದೂರ ಇಲ್ಲ, ಒಂದು ಐದು ಕಿಲೋಮೀಟ್ರ್ ಆಗ್ಬೋದು ನಾವು ಕಂಪ್ನಿ ಅಷ್ಟೇ. ನೋಡ್ರಿ, ಇಲ್ಲಿ ಹೊಸ ಕಂಪ್ನಿ ಆಗೈತಿ. ಇಲ್ಲೇ ಲೋಡಿಂಗ್ ಕೇಳಿದ್ವಿ ನಾವು, ಆದ್ರೆ ಇಲ್ಲೆಲ್ಲ ಕಂಟೈನರ್ ಗಾಡಿ ಬೇಕಂತ, ಓಪನ್ ಗಾಡಿ ನಡಿಂಗಿಲ್ಲ ಅಂತಂದ. ಆಯ್ತು ತಗೋರಿ ಅಂತೇಳಿ ಮತ್ತೆ ಹೋದ್ವಿ ನಾವು ಮೊನ್ನೆ. ಈಗ ಸೀದಾ ಹೋಗೋಣ ಈಗ ಕಂಪ್ನಿಗೆ. ಕಂಪ್ನಿಗೆ ಹೋಗಿ ಒಂದು ಮ್ಯಾಟ್ರಸ್ ಐತಲ್ಲ, ಮ್ಯಾಟ್ರಸ್ ಕೇಳಿಸ್ಬೇಕು ಅದನ್ನ. ಫೈನಲ್ ಆಗಿ ಸೀದಾ ಕಂಪ್ನಿಗೆ ಬಂದೆ. ಕಂಪ್ನಿಗೆ ಬಂದು ನೋಡಿದ್ರೆ ಇಲ್ಲಿ ನಮ್ಕಿನ್ನ ಮೊದ್ಲು ಏಳು ಗಾಡಿ ಅದಾವೆ, ಆರು ಗಾಡಿ ಅದಾವೆ. ನಮ್ದು ಏಳನೇ ಪಾಳಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.